ನಿಮ್ಮ ಮೊದಲ ಪ್ರಶ್ನೆ, ಮಕ್ಕಳ ಬೆಳವಣಿಗೆಗೆ ಸಹಾಯ ಮಾಡುವ ಹಣ್ಣು ಯಾವುದು? ಆಪ್ಷನ್ಸ್ ಎ ಮೋಸಂಬಿ, ಬಿ ಪರಂಗಿ, ಸಿ ದಾಳಿಂಬೆ ಮತ್ತು ಡಿ ಬಾಳೆಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಡಿ ಬಾಳೆಹಣ್ಣು. ಪ್ರಶ್ನೆ ಎರಡು, ನಾವು ತಿಂದ ಆಹಾರ ಬೇಗ ಜೀರ್ಣವಾಗಬೇಕೆಂದರೆ ಯಾವ ಹಣ್ಣನ್ನು ತಿನ್ನಬೇಕು? ಆಪ್ಷನ್ಸ್ ಎ ದ್ರಾಕ್ಷಿ, ಬಿ ಆ್ಯಪಲ್, ಸಿ ಕಿತ್ತಳೆ ಮತ್ತು ಡಿ ಮೋಸಂಬಿ. ಸರಿಯಾದ ಉತ್ತರ ಆಪ್ಷನ್ ಬಿ ಆ್ಯಪಲ್. ನಾವು ಆಹಾರದ ನಂತರ ಮೂವತ್ತು ನಿಮಿಷಗಳ ಆದ ಮೇಲೆ ಆ್ಯಪಲನ್ನು ತಿನ್ನುವುದರಿಂದ ಜೀರ್ಣವಾಗಲು ಅದು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ ಮೂರು, ದಿನಕ್ಕೆ ಎಷ್ಟು ಬಾರಿ ಮೂತ್ರ ವಿಸರ್ಜನೆ ಆದರೆ ಆರೋಗ್ಯ ಸರಿಯಿದೆ ಎಂದು ಅರ್ಥ? ಆಪ್ಷನ್ಸ್ ಎ ಏಳು ಬಾರಿ, ಬಿ ಐದು ಬಾರಿ, ಸಿ ಮೂರು ಬಾರಿ ಮತ್ತು ಡಿ ಹತ್ತು ಬಾರಿ. ಸರಿಯಾದ ಉತ್ತರ ಆಪ್ಷನ್ ಎ ಏಳು ಬಾರಿ. ದಿನಕ್ಕೆ ಸರಾಸರಿಯಂತೆ ಏಳು ಬಾರಿಯಾದರೂ ಮೂತ್ರ ವಿಸರ್ಜನೆ ಆಗುವುದರಿಂದ ಆ ಮನುಷ್ಯನಿಗೆ ಆರೋಗ್ಯ ಸರಿಯಿದೆ ಎಂದು ಅರ್ಥವಾಗುತ್ತದೆ. ಪ್ರಶ್ನೆ ನಾಲ್ಕು, ಗೋಡಂಬಿಯನ್ನು ಅತಿ ಹೆಚ್ಚು ಉತ್ಪಾದಿಸುವ ರಾಜ್ಯ ಯಾವುದು? Options A Gujarat, B Meghalaya, C Kerala ಮತ್ತು ಡಿ ಕರ್ನಾಟಕ. ಸರಿಯಾದ ಉತ್ತರ ಆಪ್ಷನ್ ಸಿ ಕೇರಳ. ಭಾರತದಲ್ಲಿ ಗೋಡಂಬಿಯನ್ನು ಅತಿ ಹೆಚ್ಚು ಉತ್ಪಾದಿಸುವ ರಾಜ್ಯ ಕೇರಳ ಆಗಿದೆ. ಪ್ರಶ್ನೆ ಐದು, ಯಾವ ಮಣ್ಣಿಗೆ ತುಂಬ ಬೆಲೆ ಇದೆ? ಆಪ್ಷನ್ಸ್ ಎ ಮೆಕ್ಕಲು ಮಣ್ಣು, ಬಿ ಕೆಂಪು ಮಣ್ಣು, ಸಿ ಕಪ್ಪು ಮಣ್ಣು ಮತ್ತು ಡಿ ಜೇಡಿ ಮಣ್ಣು. ಸರಿಯಾದ ಉತ್ತರ ಆಪ್ಷನ್ ಎ ಮೆಕ್ಕಲು ಮಣ್ಣು. ಮಣ್ಣಿನ ವಿಧಗಳಲ್ಲಿ ಮೆಕ್ಕಲು ಮಣ್ಣಿಗೆ ತುಂಬ ಬೆಲೆ ಇದೆ. ಪ್ರಶ್ನೆ ಆರು, ವೈಟ್ ಕೋಲ್ ಎಂದು ಯಾವ ವಸ್ತುವನ್ನು ಕರೆಯುತ್ತಾರೆ? ಆಪ್ಷನ್ಸ್ ಎ ಹತ್ತಿ, ಬಿ ವಜ್ರ, ಸಿ ಬೆಳ್ಳುಳ್ಳಿ ಮತ್ತು ಡಿ ಬೆಳ್ಳಿ. ಸರಿಯಾದ ಉತ್ತರ ಆಪ್ಷನ್ ಬಿ ವಜ್ರ. ವಜ್ರವನ್ನು ವೈಟ್ ಕೋಲ್ ಎಂದು ಕರೆಯುತ್ತಾರೆ. ಪ್ರಶ್ನೆ ಏಳು, ಚರ್ಮದ ಸುಕ್ಕು ಕಡಿಮೆ ಮಾಡುವ ಹಣ್ಣು ಯಾವುದು? ಆಪ್ಷನ್ಸ್ ಎ ಅನಾನಸ್, ಬಿ ಪರಂಗಿ, ಸಿ ದಾಳಿಂಬೆ ಮತ್ತು ಡಿ ಡ್ರ್ಯಾಗನ್ ಫ್ರೂಟ್.
ಸರಿಯಾದ ಉತ್ತರ ಆಪ್ಷನ್ ಸಿ ದಾಳಿಂಬೆ. ಚರ್ಮದ ಸುಕ್ಕು ಹೆಚ್ಚಿದ್ದರೆ ದಾಳಿಂಬೆಯನ್ನು ವಾರಕ್ಕೆ ಎರಡು ಬಾರಿಯಾದರೂ ತಿನ್ನುವುದರಿಂದ ಚರ್ಮದ ಸುಕ್ಕು ಕಡಿಮೆಯಾಗಲು ಅದು ತುಂಬ ಸಹಾಯ ಮಾಡುತ್ತದೆ. ಪ್ರಶ್ನೆ ಎಂಟು, ಮುಖದಲ್ಲಿ ಬರುವ ಗುರುತುಗಳು ಯಾವ ಸೂಚನೆ ಎನ್ನಲಾಗುತ್ತದೆ? ಆಪ್ಷನ್ಸ್: ಎ ಕಷ್ಟ ಹೆಚ್ಚಾಗುವಿಕೆ, ಬಿ ರಕ್ತ ಅಶುದ್ಧಿಯಾಗಿದೆ ಎಂದು, ಸಿ ಶುಭ ಸೂಚನೆ ಮತ್ತು ಡಿ ಹಣದ ನಷ್ಟವಾಗುವಿಕೆ. ಸರಿಯಾದ ಉತ್ತರ ಆಪ್ಷನ್ ಎ ಕಷ್ಟ ಹೆಚ್ಚಾಗುವಿಕೆ. ಮುಖದಲ್ಲಿ ಕೆಲವು ಗುರುತುಗಳು ಕಾಣಿಸಿಕೊಳ್ಳುವುದರಿಂದ ಶಾಸ್ತ್ರದ ಪ್ರಕಾರ ಕಷ್ಟ ಹೆಚ್ಚಾಗುತ್ತದೆ ಎಂಬ ಸೂಚನೆಯಾಗಿರುತ್ತದೆ. ಪ್ರಶ್ನೆ ಒಂಬತ್ತು, ಒತ್ತಡ ಕಡಿಮೆ ಮಾಡುವ ತರಕಾರಿ ಯಾವುದು? ಆಪ್ಷನ್ಸ್: ಎ ಗಡ್ಡೆಕೋಸು, ಬಿ ಆಲೂಗಡ್ಡೆ, ಸಿ ಕ್ಯಾರೆಟ್ ಮತ್ತು ಡಿ ಹೂಕೋಸು. ಸರಿಯಾದ ಉತ್ತರ ಆಪ್ಷನ್ ಸಿ ಕ್ಯಾರೆಟ್. ನಮಗೆ ಎಷ್ಟೇ ಒತ್ತಡವಿದ್ದರೂ ಕ್ಯಾರೆಟ್ ಆಹಾರದಲ್ಲಿ ಸೇವಿಸಿ ತೆಗೆದುಕೊಳ್ಳುವುದರಿಂದ ಆ ಒತ್ತಡವನ್ನು ಕಡಿಮೆ ಮಾಡಲು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ ಹತ್ತು, ಬುದ್ಧಿವಂತರು ಇಷ್ಟಪಡುವ ಬಣ್ಣ ಯಾವುದು? ಆಪ್ಷನ್ಸ್: ಎ ಕೆಂಪು, ಬಿ ನೀಲಿ, ಸಿ ಬಿಳಿ ಮತ್ತು ಡಿ ಕಪ್ಪು. ಸರಿಯಾದ ಉತ್ತರ ಆಪ್ಷನ್ ಡಿ ಕಪ್ಪು. ಬುದ್ಧಿವಂತರು ಇಷ್ಟಪಡುವ ಬಣ್ಣ ಕಪ್ಪು ಎಂದು ಒಂದು ಅಧ್ಯಯನದ ಪ್ರಕಾರ ಹೇಳಲಾಗಿದೆ.